ಇಬ್ರು ಕೆಳಗಡೆ ಇಳಿಸಿ, ಇಬ್ರು ಕೆಳಗಡೆ ಇಳಿಸಿ.
ರಾಜ್ಯ ಸಾರಿಗೆಯಾದ BMTC ಬಸ್‌ನಲ್ಲಿ ಇಬ್ಬರು ಮಹಿಳಾ ಪ್ರಯಾಣಿಕರು ಪರಸ್ಪರ ತೀವ್ರ ಜಟಾಪಟಿ ನಡೆಸಿದ ದೃಶ್ಯ ಸ್ಥಳೀಯರ ಮೊಬೈಲ್ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, Social Media ದಲ್ಲಿ ವ್ಯಾಪಕ ಹರಿದಾಡ್ತಾ ಇದೆ. ಘಟನೆ ಯಾವಾಗ ಸಂಭವಿಸಿದೆ ಎಂಬುದರ ಬಗ್ಗೆ ಮಾಹಿತಿ ಇನ್ನೂ ಸ್ಪಷ್ಟವಾಗಿಲ್ಲ. ವಿಡಿಯೋದಲ್ಲಿ ಇಬ್ಬರು ಮಹಿಳೆಯರು ಜಗಳವನ್ನು ಸಹ ಪ್ರಯಾಣಿಕರು ಮೂಕ ಪ್ರೇಕ್ಷಕರಂತೆ ಕೂತ್ಕೊಂಡು ನೋಡ್ತಾ ಇರೋದನ್ನ ಕಾಣಬಹುದು. ಈ ವಿಡಿಯೋ Social Media ಆದಂತಹ ಎಕ್ಸ್, ಈ ಹಿಂದೆ ಇದು ಟ್ವಿಟರ್ ಆಗಿತ್ತು, ಇದರಲ್ಲಿ ಫುಲ್ ವೈರಲ್ ಆಗಿದೆ. BMTC ಬಸ್‌ನಲ್ಲಿ ಪ್ರಯಾಣಿಸ್ತಾ ಇದ್ದಂತಹ ಇಬ್ಬರು ಮಹಿಳೆಯರ ಮಧ್ಯೆ ಕಿಟಕಿ ಸರಿಸುವಂತಹ ವಿಚಾರಕ್ಕೆ, ಒಂದು ಸಣ್ಣ ಕಿಟಕಿ ಸರಿಸುವಂತಹ ವಿಚಾರಕ್ಕೆ ವಾಗ್ವಾದ ನಡೆದಿದೆ. ನಂತರದ್ದು ಜಗಳಕ್ಕೆ ತಿರುಗಿದೆ. ಮಾತಿಗೆ ಮಾತು ಬೆಳೆದು ಜಟಾಪಟಿ ತೀವ್ರವಾಗಿದೆ. ಪರಸ್ಪರರು ಬಡಿದಾಡಿಕೊಳ್ಳಲು ಪ್ರಾರಂಭಿಸಿದಾಗ ಮಹಿಳಾ ಪ್ರಯಾಣಿಕರು ಚಪ್ಪಲಿ ಹಿಡಿದು ಒಬ್ರಿಗೊಬ್ರಿಗೆ ಕೆಪ್ಪೆಗೆ ಹೊಡ್ಕೊಂಡಿದ್ದಾರೆ, ಅಂದ್ರೆ ಕಪಾಳಕ್ಕೆ ಮೋಕ್ಷ ಮಾಡ್ಕೊಂಡಿದ್ದಾರೆ. ಇಬ್ಬರ ಜಗಳವನ್ನ ಜನರು ಮೂಕ ಪ್ರೇಕ್ಷಕರಂತೆ ಕೂತ್ಕೊಂಡು ನೋಡ್ತಾ ಇದ್ದಾರೆ. ಇದರ ಮಧ್ಯೆ ಇಬ್ರು ಮಹಿಳೆಯರನ್ನ ತಡೆದಂತಹ ಬಸ್ ನಿರ್ವಾಹಕರು ಕಡೆಗೂ ಇಬ್ಬರನ್ನ ಬೇರ್ಪಡಿಸಿದ್ದಾರೆ. ವಿಡಿಯೋ ನೋಡಿದ ನೆಟ್ಟಿಗರು ಕಮೆಂಟ್ ಮಾಡುವ ಮೂಲಕ ತಮಾಷೆ ಮಾಡಿದ್ದಾರೆ.
ಇಬ್ರು ಕೆಳಗಡೆ ಇಳಿಸಿ, ಇಬ್ರು ಕೆಳಗಡೆ ಇಳಿಸಿ.
ಬೇರೆಯವ್ರು ಬರುತ್ತೆ ಅವರು.
ಕೆಳಗಡೆ ಇಳಿಸ್ಬಿಟ್ರೆ ಸೀಟ್ ಚೇಂಜ್ ಮಾಡಿಸ್ರ ಕಡೆಗೆ.